ಅಂತೇಳಿ ಬೆಂಗಳೂರಿನಲ್ಲಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ವಿಧಾನಸಭೆಯ ವಿಪಕ್ಷ ನಾಯಕ R.Ashok ಅವರು ಮಾತನಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡೋಣ ಬನ್ನಿ.
ವಿಚಾರ ಬಂತು, ರಾಜೀನಾಮೆ ಕೊಟ್ಟು ತೊಲಗಿ ಅಂತ ಹೇಳಿದ್ರಲ್ಲ, ಇದೇ ಮಾತನ್ನ ಕೇಳ್ತಾ ಇದ್ದಾರೆ. ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ನೀವು ಮತ್ತೊಂದು ಹೇಳಿದಿರ, ನನ್ನ ಹಿಂದೆ ಎಂ ಎಲ್ ಎಗಳಿದ್ದಾರೆ, ಎಂ ಎಲ್ ಸಿಗಳಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಆ, ಒತ್ತಿ ಒತ್ತಿ ನಮ್ ಡಿ ಸಿ ಎಂ ಕೂಡ ಇದ್ದಾರೆ. ಇದೆಲ್ಲ ದಾಖಲೆಗಳು ಯಾರು ಕೊಟ್ರು ಅಂತ ಆಮೇಲೆ ಸರ್ಚ್ ಮಾಡಿ ಯಾರು ಈ ದಾಖಲೆಗಳು ಸರ್ಕಾರಿ ದಾಖಲೆಗಳು ಸಡನ್ ಪಟ ಕಟಾ ಕಟ್, ರಾಹುಲ್ ಗಾಂಧಿ ಹೇಳ್ತಾರಲ್ಲ ಕಟಾ ಕಟ್ ಅಂತ ಹೇಳಿ ದಾಖಲೆಗಳೆಲ್ಲ ಹೆಂಗ್ ಸಿಕ್ತು ವಿರೋಧ ಪಕ್ಷಕ್ಕೆ? ನಾವು ಅಪ್ಲೈ ಮಾಡಿದ್ರೆ ಆರ್ ತಿಂಗಳು ಒಂದು ವರ್ಷ ಆದ್ರೂ ಕೊಡಲ್ಲ ಕೊಡಲ್ಲ ಆರ್ ತಿಂಗಳಾದ್ರು. ಹಂಗ್ ಕಟಾ ಕಟ್ ಅಂತ ಹೆಂಗೆ ದಾಖಲೆಗಳು ಸಿಕ್ತು ವಿರೋಧ ಪಕ್ಷದ ಕೈಲಿ? ಅಂದ್ರೆ ನೀವು ಪದ ಹೇಳ್ತಾ ಇದ್ದೀರಲ್ಲ, ಇಡೀ ರಾಜ್ಯದ ಜನ ನಮ್ ಜೊತೆ ಇದ್ದಾರೆ. ಕೊನೆಯಲ್ಲಿ ಯಾರೋ ಪಕ್ಕದಲ್ಲಿ ಹೇಳ್ಕೊಟ್ರು ಇಡೀ ರಾಜ್ಯದ ಜನ. ಆಯ್ತಪ್ಪ, ಪ್ರೂವ್ ಮಾಡ್ಬಿಡು. ಬಿಜೆಪಿ ಧರಣಿಯಿಂದ ಹಿಂಗೆ ನಾವು ವಾಪಸ್ ಇಲ್ಲಿಂದಾನೆ ಹಿಂಗೆ ವಾಪಸ್ ಹೋಗ್ತೀರಿ, ಇನ್ನೊಂದು ಪ್ರತಿಭಟನೆ ಮಾಡಲ್ಲ ನಿನ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನೋ ಪ್ರತಿಭಟನೆ ಮಾಡಿ ಎಲೆಕ್ಷನ್. ನಿನ್ನಿಂದ ಇಡೀ ರಾಜ್ಯದ ಜನ ಅವರೆಲ್ಲ, ಏಳು ಕೋಟಿ ಜನ ಅವರೆಲ್ಲ, ಏಳು ಕೋಟಿ ನೀನೇ ಹೇಳಿರೋದು, ಇಡೀ ರಾಜ್ಯದ ಜನ ನನ್ನ ಹಿಂದೆ ಇದ್ದಾರೆ, ನೂರ ಮೂವತ್ತಾರು ಎಂ ಎಲ್ ಎಗಳಿದ್ದಾರೆ ಎಲ್ಲ ಹೇಳಿದ್ರಲ್ಲ, ರಾಜ್ಯದ ಜನ ಇದ್ದಾರೆ. ಆಯ್ತು, ಪ್ರೂವ್ ಮಾಡಿ, ಈಗ ನಿಮ್ಗೊಂದು ಅವಕಾಶ, ಇಡೀ ರಾಜ್ಯದ ಜನ ನಿಮ್ ಜೊತೆ ಇದ್ದಾರೆ ಅಂತ ಪ್ರೂವ್ ಮಾಡ್ಬಿಡಿ. ಯಾವ ರೀತಿ ರಾಮಕೃಷ್ಣ ಹೆಗಡೆ ಪ್ರೂವ್ ಮಾಡಿ ರಾಜೀನಾಮೆ ಕೊಟ್ಟೋದ್ರು ಅವರು ಪಾರ್ಲಿಮೆಂಟ್ ಅಲ್ಲಿ ಸ್ವತಃ ಅವರು ರಾಜೀನಾಮೆ ಕೊಟ್ಟೋದ್ರು, ನನ್ನಿಂದ ಬೆಂಬಲ ಇಲ್ಲ ಅಂತ. ನೀವು ಇವತ್ತು ವಿಸರ್ಜನೆ ಮಾಡಿ ನನ್ನಿಂದ ಇಡೀ ರಾಜ್ಯದ ಜನ ಅವರಂತ ತೋರಿಸ್ಬಿಟ್ರೆ ಬಿಜೆಪಿ ನಿನ್ನ ವಿರುದ್ಧ ಪ್ರತಿಭಟನೆ ಮಾಡಲ್ಲ ಮಾಡಲ್ಲ. ಏನ ರೆಡ್ಡಿ ಅವರೇ, ನೀವು ಇನ್ನೂ ಅನೌನ್ಸ್ ಮಾಡಕ್ ಹೋಗಕ್ ಮುಂಚೆ ನೂರ ಮೂವತ್ತಾರರಲ್ಲಿ ನೂರ ಮೂವತ್ತೈದು ಜನ ಖಾಲಿ ಔಟಿರ್ತಾರೆ. ನೀವು ಅನೌನ್ಸ್ ಮಾಡ್ತೀನಿ ಅಂತ ಹೋದ್ರೆ, ಡಿಸಾಲ್ವ್ ಅಂತ ಹೋದ್ರೆ ನೂರ್ ಮೂವತ್ತಾರಲ್ಲಿ ನೂರ್ ಮೂವತ್ತೈದು ಜನ ಹಿಂದೆ ತಿರುಗಿ ನೋಡೋದ್ರಲ್ಲೇ ಓಡೋಗ್ಬಿಟ್ಟಿರ್ತಾರೆ. ಜಮೀರು ಇರಲ್ಲ, ಮಹಾದೇವಪ್ಪನೂ ಇಲ್ಲ, ಕಾಕಾ ಪಾಟೀಲು ಇಲ್ಲ.
ಅದರಿಂದ ನಿಮ್ಗೆ ಇಡೀ ರಾಜ್ಯದ ಜನ ಬೆಂಬಲ ಇಲ್ಲ. ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಯಾಕಪ್ಪ ಇವ್ರನ್ನ ಆಯ್ಕೆ ಮಾಡಿದ್ರಿ, ಡೆವಲಪ್ಮೆಂಟು ಇಲ್ಲ, ಅಭಿವೃದ್ಧಿ ಅನ್ನೋದು ಕನಸು ಮಾತಾಗ್ಬಿಟ್ಟಿದೆ, ಲೂಟಿ ಹೊಡಿತಾ ಇದ್ದಾರೆ, ಇದು ಜಗತ್ ಜಾಹೀರಾತಾಗಿರೋದು. ಇಂಥ ಸಂದರ್ಭದಲ್ಲಿ ನಾವು ಈ ಸರ್ಕಾರ ವಿಧಾನಸೌಧದಲ್ಲಿ ಕುಳಿತುಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಮಾಡಕ್ಕೂ ಅಧಿಕಾರ ಇಲ್ಲ ಇವತ್ತು. ಆ ಯೋಗ್ಯತೆಯನ್ನ ಕಾಂಗ್ರೆಸ್ ಈ ಸರ್ಕಾರ ಕಳ್ಕೊಂಡಿದೆ.